ಒಮ್ಮೆ ಗೌರಿ ತೋಟಕ್ಕೆಂದು ಹೋಗಿದ್ದಾಗ ಶೇಖರನಿಗೆ ಭೇಟಿಯಾಗುತ್ತಾಳೆ. ಯಾರೂ ಇಲ್ಲದ ಒಂಟಿ ಸಮಯದಲ್ಲಿ ಇವಳ ಮಾವಿನ ಹಣ್ಣು ಶೇಖರನ ಕೈಗೆ ಕೊಡುತ್ತಾಳೆ. ಹಾಯ್ ಗೆಳೆಯರೇ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೌರಿ. ನನ್ನ ಕತೆ ಕೇಳುವ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೌತೆಕಾಯಿ ತೋಟದ ಹುಡುಗನ ಜೊತೆ ಮಾವಿನ ತೋಟದ ಹುಡುಗಿಯ ಪ್ರೀತಿಯ. ಸೌತೆಕಾಯಿ ತೋಟದಲ್ಲೆಲ್ಲ ತನ್ನ ಹಸಿರ್ಮನೆ ಕಾಯಿಗಳನ್ನು ಬೆಳೆಸುತ್ತಿದ್ದ ಹುಡುಗ ಶೇಖರ್. ಎಷ್ಟೇ ಕೆಲಸ ಇದ್ದರೂ ಅವನ ನಗು ಮತ್ತು ಸರಳತೆ ಎಲ್ಲರ ಗಮನ ಸೆಳೆಯುತ್ತಿತ್ತು. ಮತ್ತೊಂದು ಕಡೆ ಮಾವಿನ ತೋಟದ ಮಾಲೀಕನ ಮಗಳು ಗೌರಿ ತನ್ನ ತೋಟದ ಮಾವುಗಳ ಮೇಲೆ ಅಪಾರ ಪ್ರೀತಿ ಹೊಂದಿದ್ದಳು. ಅವಳು ತೋಟದಲ್ಲಿ ಸಮಯ ಕಳೆಯುವುದು ಅವಳ ದಿನನಿತ್ಯದ ಭಾಗವಾಗಿತ್ತು. ಒಂದು ದಿನ ಸ್ಥಳೀಯ ಬಜಾರಿನಲ್ಲಿ ಶೇಖರ್ ತನ್ನ ಸೌತೆಕಾಯಿ ಮಾರಲು ಹೋದಾಗ ಗೌರಿ ಅಲ್ಲಿ ತರಕಾರಿಗಳನ್ನು ಖರೀದಿಸಲು ಬಂದಳು. ಮೊದಲ ನೋಟದಲ್ಲೇ ಅವರ ಕಣ್ಣುಗಳು ಒಂದರ ಮೇಲೊಂದು ತಗುಲಿದವು. ಗೌರಿ ಒಂದು ಸಣ್ಣ ನಗು ನಲಿಯುವುದರಲ್ಲಿ ತನ್ನ ತಾನು ತೊಡಗಿಸಿಕೊಂಡಳು. ಆದರೆ ಶೇಖರ್ ಮಾತ್ರ ಅಜಾಗರೂಕವಾಗಿ ಮಾತಾಡಲು ಧೈರ್ಯ ಮಾಡಿದ್ದ. ನಂತರ ಈ ಚಿಕ್ಕ ಪರಿಚಯ ದೀರ್ಘವಾದ ಸ್ನೇಹಕ್ಕೆ ಮಾರ್ಗಸೂಚಿ ಆಯಿತು. ಅವರು ತಿಂಗಳ ನಂತರ ತೋಟಗಳಲ್ಲಿ ಒಂದೇ ರೀತಿಯ ಕೆಲಸವನ್ನು ಬಗ್ಗೆ ಮಾತನಾಡುತ್ತಾ ತಾವು ಬಯಸುವ ಕನಸುಗಳನ್ನು ಹಂಚಿಕೊಂಡರು. ಗೌರಿಯ ಚಿರುನಗು ಶೇಖರ್ನ ಮನಸ್ಸನ್ನು ಸೆಳೆದಿತ್ತು. ಮತ್ತೊಂದು ಕಡೆ ಶೇಖರ್ನ ಪ್ರಾಮಾಣಿಕತೆ ಮತ್ತು ಶ್ರಮ ಗೌರಿಯ ಹೃದಯದಲ್ಲಿ ತಂಗಿತ್ತು. ಒಂದು ದಿನ ಧಾರಾಳವಾಗಿ ಮಳೆಯಾಗುತ್ತಿದ್ದಾಗ ಗೌರಿ ಮಾವಿನ ತೋಟದಲ್ಲಿ ಮಾವುಗಳನ್ನು ಸೇರುತ್ತಿದ್ದಳು. ತೋಟದೊಳಗೆ ಸಿಕ್ಕಿಹಾಕಿಕೊಂಡಿದ್ದ ಅವಳಿಗೆ ಆ ಕ್ಷಣದಲ್ಲಿ ಶೇಖರ್ ಬಂದು ಒಂದು ಛತ್ರಿಯನ್ನು ನೀಡಿದ. ಆ ದಿನ ಮಳೆಯಡಿ ಅವರು ತಮ್ಮ ಹೃದಯಗಳನ್ನು ಹಂಚಿಕೊಂಡರು. ಆದರೆ ಈ ಪ್ರೀತಿ ಸುಲಭವಾಗಿರಲಿಲ್ಲ. ಗೌರಿಯ ತಂದೆ ತನ್ನ ಮಗಳಿಗೆ ಬಡ ಶೇಖರ್ನೊಂದಿಗೆ ಸಂಬಂಧವನ್ನು ಇರಿಸಲು ವಿರೋಧಿಸಿದರು. ಆದರೆ ಗೌರಿ ಮತ್ತು ಶೇಖರ್ ತಮ್ಮ ಪ್ರೀತಿಯನ್ನು ತೋರಿಸಲು ಮತ್ತು ಗೌರಿಯ ತಂದೆಯ ಮನಸ್ಸು ಬದಲಾಯಿಸಲು ತಾಳ್ಮೆ ತೋರಿದರು. ಒಮ್ಮೆ ಗೌರಿ ತೋಟಕ್ಕೆಂದು ಹೋಗಿದ್ದಾಗ ಶೇಖರನಿಗೆ ಭೇಟಿಯಾಗುತ್ತಾಳೆ. ಯಾರೂ ಇಲ್ಲದ ಒಂಟಿ ಸಮಯದಲ್ಲಿ ಇವಳ ಮಾವಿನ ಹಣ್ಣು ಶೇಖರನ ಕೈಗೆ ಕೊಡುತ್ತಾಳೆ. ಶೇಖರ ತನ್ನ 8 ಇಂಚದಿ ಸೌತೆಕಾಯಿಯನ್ನು ಇವಳಲ್ಲಿ ಇಟ್ಟ 2 ಗಂಟೆವರೆಗೆ ಗೌರಿ ಆ ಬಾಯ್ತುಂಬ ಸೌತೆಕಾಯಿ ರುಚಿ ಸವಿದಳು ಗೆಳೆಯರೇ. ಕಾಲದೊಂದಿಗೆ ಗೌರಿಯ ತಂದೆ ಶೇಖರ್ನ ಸರಳತೆಯನ್ನು, ಪರಿಶ್ರಮವನ್ನು ಮತ್ತು ಗೌರಿಯ ನೆಮ್ಮದಿಯನ್ನು ಗಮನಿಸಿದರು. ಕೊನೆಗೆ ಅವರು ಈ ಪ್ರೀತಿಗೆ ಒಪ್ಪಿಗೆ ನೀಡಿದರು. ಇದರಿಂದ ಸೌತೆಕಾಯಿ ತೋಟದ ಹುಡುಗ ಮತ್ತು ಮಾವಿನ ತೋಟದ ಹುಡುಗಿಯ ಪ್ರೀತಿ ಸುಂದರವಾಗಿ ಪುಷ್ಪಿಸಿತು. ಅವರ ಕತೆ ಪ್ರೀತಿ, ತಾಳ್ಮೆ ಮತ್ತು ಶ್ರದ್ಧೆಯಿಂದ ಯಾರದ್ದೇ ಮನಸ್ಸನ್ನು ಗೆಲ್ಲಬಹುದು ಎಂಬುದನ್ನು ಸಾಬೀತು ಮಾಡಿತು.